ನಾನು ಟೀಸರ್ ಗಮನಿಸ್ತಾ ಇದ್ದೆ, ಅದ್ರ ಜೊತೆಗೆ ಕಮೆಂಟ್ಗಳನ್ನು ಓದ್ತೀನಿ ನಾನು. ಯಾವುದೇ ಇಂಟರ್ವ್ಯೂ ಜನ ಯಾವ ಥರ ರಿಯಾಕ್ಟ್ ಮಾಡಿರ್ತಾರೆ ಅಂತ ಅದ್ಭುತವಾದ ಕಮೆಂಟ್ಗಳಿದ್ದಾವೆ ಸರ್. ಸಿನಿಮಾದ ಬಗ್ಗೆ ನಿರೀಕ್ಷೆ ಸಾಕಷ್ಟಿದೆ, ದೊಡ್ಡ ಮಟ್ಟದಲ್ಲಿದೆ. ಆ್ಯಂಡ್ ಹಾಡು ಕೂಡ ನೀನು ಬಂದು ನಿಂತಾಗ ಅದು ಕೂಡ ಕೇಳಿದ್ರೆ ಮತ್ತೆ ಮತ್ತೆ ಕೇಳೋಣ ಅಂತ ಅನಿಸುತ್ತೆ. ಅದ್ಭುತವಾದ ಹಾಡು, ಒಳ್ಳೆ ವ್ಯೂಸ್ ಆಗಿದೆ. ಎಲ್ಲೇ ಟ್ರಾವೆಲ್ ಮಾಡಿದ್ರು ಕೂಡ ನಾವು ಅದನ್ನು ಕೇಳ್ತೀವಿ ಹಾಡನ್ನು. ಈ ಟೀಸರಲ್ಲಿ ನಾನು ಗಮನಿಸುವಾಗ ಹೇಳ್ತಾ ಇದ್ರು, ಇಲ್ಲ ಇದು ಮತ್ತೊಂದು ರೀತಿಯಲ್ಲಿ ಜನರಿಗೆ ಇದು ಹತ್ತಿರ ಆಗುವಂಥ ಸಿನಿಮಾ ಅಂತ ಹೇಳಿ ನಿರೀಕ್ಷೆ ಇದೆ ಸರ್. ಈಗ ಸಾಕಷ್ಟು ಸಿನಿಮಾಗಳನ್ನ ನಾವು ನೋಡಿದ್ದೀವಿ, ಹೆಣ್ಮಕ್ಳಿಗೆ ಸಂಬಂಧಪಟ್ಟಂಥ, ರೇಪಿಗೆ ಸಂಬಂಧಪಟ್ಟಂಥ, ಹೀಗೆ ಸಾಕಷ್ಟು ಸಿನಿಮಾ. ಇದು ಆ ಎಲ್ಲ ಸಿನಿಮಾಗಳಿಗೆ yuddhakaanda ಯಾವ ರೀತಿ ವಿಭಿನ್ನವಾಗಿ ನಮ್ಮನ್ನು ಕಾಡಬಹುದು, ಯಾವ ರೀತಿ ವಿಭಿನ್ನವಾಗಿ ನಿಲ್ಲಬಹುದು ಅಂತ ಹೇಳಿ.
ವಿಭಿನ್ನತೆ ಅನ್ನೋದು ಏನಿದೆಯಲ್ಲ, ಒನ್ಸ್ ಅಗೇನ್ ನನ್ನ ಅಂದರೆ ಅಲ್ಲಿಗೆ ವಾಪಸ್ ಬರುತ್ತೆ, ಪದೇ ಪದೇ ಅದೇ ಹೇಳ್ತೀನಿ ಅನ್ಸ್ಬೋದು.
ಹ್ಮ್ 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 ಹ್ಮ್
ಅಗೇನ್ ರಿಮೈಂಡಿಂಗ್ the question ಇದೆಯಲ್ಲ, ಅದೇ ವಿಭಿನ್ನತೆ. ಅಂದರೆ ಸಾಕಷ್ಟು ಸಿನಿಮಾಗಳಿಗೆ ನಾವು ಒಂದು ಎಂಟರ್ಟೈನ್ಮೆಂಟ್ ಫ್ಯಾಕ್ಟ್ರಿ ಇಟ್ಕೊಂಡು ಎಮೋಷ್ನಲಿ ಅಥವಾ ಸೆಂಟಿಮೆಂಟ್ ವೈಸ್ ಏನೋ ಒಂದು ಹ್ಯಾಪಿ ಎಂಡಿಂಗ್, ಒಂದು ಎಮೋಷ್ನಲಿ ಕ್ಯಾರಿ ಮಾಡಿ ಒಂದು ಹ್ಯಾಪಿ ಎಂಡಿಂಗ್ ಕೊಡ್ತೀವಿ. We give a conclusion.
Hmm
Yuddhakaanda conclusion ಅಲ್ಲ, ಅದೇ ವಿಭಿನ್ನತೆ.
ಹ್ಮ್ ಸೂಪರ್.
ಅಂದರೆ ನೀವು ಅಲ್ಲಿಂದ ಆಚೆ ಬಂದು ನೀವು ಯುದ್ಧ ಮಾಡೋಕ್ಕೆ ಹೊರಡ್ತೀರ.
ಹ್ಮ್
ಅಷ್ಟು ಮೋಟಿವೇಶನ್ ಮಾಡಬಲ್ಲೆ ಅನ್ನೋದು ನನಗೆ ಒಂದು ನಂಬಿಕೆ ಇದೆ ಈ ಸಿನಿಮಾ ಮುಖಾಂತರ.
ಓಕೆ.
ಅಂದರೆ ಒಂದು ವೈರಸ್ ಥರ Yuddhakaanda, you can say it's an virus.
ಹ್ಮ್
ನೀವು ಆ ಇನ್ಫೆಕ್ಷನ್ ತೊಗೊಂಡು for a good reason infection ತೊಗೊಂಡು ಬಂದು you will carry in the society.
super. Okay.
ಎಲ್ಲೋ ಒಬ್ಬ ಹೆಣ್ಮಕ್ಳಿಗೆ ಒಬ್ಬ ಅಣ್ಣ ಆಗ್ಬೋದು, ಒಬ್ಬ ತಂದೆ ಆಗ್ಬೋದು, ಒಬ್ಬ ಒಳ್ಳೆ ಗಂಡ ಆಗ್ಬೋದು, ಒಬ್ಬ ಒಳ್ಳೆ ಫ್ರೆಂಡ್ ಆಗ್ಬೋದು.
ಹಾಂ ಹ್ಮ್
ಒಟ್ಟಿನಲ್ಲಿ ಒಂದು ಹೆಣ್ಮಕ್ಳಿಗೆ ಪ್ರೊಟೆಕ್ಷನ್ ಮಾಡುವಂಥ ಸೊಸೈಟಿ ಖಂಡಿತ ನಿರ್ಮಾಣ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಆ್ಯಂಡ್ ನನಗೆ ಆಸೆ ಇರೋದು ಇದು ದೇಶಾದ್ಯಂತ ಸಿನಿಮಾ ಪ್ರಚಾರ ತಗೊಳ್ಬೇಕು, ಹರಡಬೇಕು ಅನ್ನೋದು ನನಗೆ ಒಂದು ಉದ್ದೇಶ ಇದೆ.
ಹ್ಮ್
ಆ್ಯಂಡ್ ಸಿನಿಮಾದ ಕೊನೆಯಲ್ಲಿ ಕೂಡ ನಾನು ರಾಷ್ಟ್ರಪತಿಗಳಿಗೆ ಒಂದು ಪತ್ರ ಇಟ್ಟಿದ್ದೀನಿ ಸಿನಿಮಾದಲ್ಲಿ.
ಹ್ಮ್ ಸೂಪರ್ ಸೂಪರ್.
ನಮ್ಮ ಭಾರತದ ರಾಷ್ಟ್ರಪತಿಗಳು ಏನೆಲ್ಲ ನಾವು ಪರಿಗಣಿಸಿ ಸಿಸ್ಟಮ್ನಲ್ಲಿ ಸರಿಪಡಿಸಬಹುದು ಅನ್ನೋದು ನನ್ನದೇ ಆದಂಥ ಕೆಲವೊಂದು ಪರ್ಸ್ನಲ್ ವಿಚಾರಗಳು.
ಹ್ಮ್ ಸೂಪರ್.
ಅದು ಖಂಡಿತ ಸರಿ ಇದೆ. ನಾನು ಸರಿನಾ ತಪ್ಪಾ ಅಂತ ನಾನು ಹೇಳೋಕೆ ಹೋಗಲ್ಲ. ನಾನು ತುಂಬ ವಿಚಾರ ಮಾಡಿ, ಅಧ್ಯಯನ ಮಾಡಿ ಸರಿಯಾದ ವಿಚಾರಗಳು ನನ್ನ ಪ್ರಕಾರ.
ಹ್ಮ್ ಹ್ಮ್ ಓಕೆ.
ಅದನ್ನು ಯಾವ ರೀತಿ ಪರಿಗಣಿಸ್ತಾರೋ ಬಿಡ್ತಾರೋ ಅದು ನನಗೆ ಗೊತ್ತಿಲ್ಲ. ಬಟ್ ಅದು ಸೊಸೈಟಿ ಈ ಸಿನಿಮಾಗೆ ಬೆಂಬಲ ಕೊಟ್ಟು ಅಲ್ಲಿವರೆಗೂ ತಲುಪಿಸ್ಬೇಕು ಅನ್ನೋದು ನನ್ನ ಒಂದು ಉದ್ದೇಶ.
ಸೂಪರ್.
ಆ್ಯಂಡ್ ಯೂನಿವರ್ಸಲ್ ಕಾನ್ಸೆಪ್ಟ್ ಆಗಿರೋದ್ರಿಂದ ನಮ್ಮ ಕನ್ನಡಿಗರು ಸಿನಿಮಾ ಆ ಮಟ್ಟಕ್ಕೆ ತೊಗೊಂಡು ಹೋಗ್ತಾರೆ ಅಂತ ನಂಗೆ ನಂಬಿಕೆ ಇದೆ.
ಹ್ಮ್ ಹ್ಮ್
See, as an individual producer ನನಗೆ ಅಷ್ಟು ದೊಡ್ಡ ಪ್ರಚಾರ ಮಾಡಿ ಇಡೀ ಭಾರತ ಓಡಾಡಿ ಎಲ್ಲ ಕಡೆ ಸಿನಿಮಾ ತಲುಪಿಸೋಂಥ ಶಕ್ತಿ ನನಗೆ ನಿಜವಾಗ್ಲೂ ಇಲ್ಲ.
ಹ್ಮ್ ಹ್ಮ್
ನನಗೆ ಕನ್ನಡದ ಮಟ್ಟಿಗೆ ಕರ್ನಾಟಕದಲ್ಲಿ ಎಲ್ಲ ಕಡೆ ತಲುಪಿಸೋವಂಥ ಒಂದು ಸಾಮರ್ಥ್ಯ ಇದೆ.
ಹ್ಮ್ ಹ್ಮ್
ಇದ್ರ ಮೇಲೆ ಕನ್ನಡಿಗರು ಅಂದರೆ ನಮ್ಮ ಕನ್ನಡಿಗರು ಅಭಿಮಾನಿಗಳು ಸಿನಿಮಾನ ತೊಗೊಂಡು ಹೋಗ್ತಾರೆ ಅನ್ನೋ ನಂಬಿಕೆ ಇದೆ.
ಹ್ಮ್
ಇನ್ನು ಅವ್ರಿಗೆ ಬಿಡ್ತೀನಿ, ಅವ್ರು ತೊಗೊಂಡು ಹೋಗ್ತಾರೆ.
ಓಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.